ನಮೋ ಅರಿಹಂತಾನಂ, ನಮೋ ಸಿದ್ಧಾನಂ, ನಮೋ ಐರ್ಯಾನಂ, ನಮೋ ಝಾಯಾನಂ, ನಮೋ ಲೋಯ ಸವ್ವಸಾವುನಂ, ನಮೋ ಲೋಯ ಸವ್ವಸಾವುನಂ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅಕ್ಷರ ಅನಿಲ್ ಬೊರಗಾಂವ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಊರು ಕಾಗವಾಡ. ನಾನು ಇವತ್ತು 24ನೇ ತೀರ್ಥಂಕರಾದ ಮಹಾವೀರ್ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಮಹಾವೀರ್ ಭಗವಾನರು ಕ್ರಿಸ್ತಪೂರ್ವ 599ರಲ್ಲಿ ಜನಿಸಿದರು. ಇವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಇವರು ತಮ್ಮ 30ನೇ ವಯಸ್ಸಿನಲ್ಲಿ ಲೌಕಿಕ ಆಸ್ತಿಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಕಡೆಗೆ ಆಸಕ್ತಿಯಿಂದ ದೇಶ ಸಂಚಾರ ಮಾಡಿದರು. ಇವರು ಸುಮಾರು 12 ವರ್ಷಗಳ ಕಾಲ ತಾನೇಕ ತಪಸ್ಸನ್ನು ಮಾಡಿದರು. ಇವರು ಕಠಿಣವಾದ ತಪಸ್ಸಿನಿಂದ 72ನೇ ವಯಸ್ಸಿನಲ್ಲಿ ಜ್ಞಾನೋದಯವಾಯಿತು. ಇದಕ್ಕೆ ನಿರ್ವಾಣ ಎಂದು ಕರೆಯುತ್ತಿದ್ದರು. ಇವರ ಇನ್ನೊಂದು ಹೆಸರು ವರ್ಧಮಾನ. ಇವರು ವೈಶಾಲಿ ನಗರದ ಕುಂಡಲಿ ಗ್ರಾಮದಲ್ಲಿ ಜನಿಸಿದರು. ಇವರು ಅಹಿಂಸೆ, ಸತ್ಯ, ಬ್ರಹ್ಮಚರ್ಯ, ಕಳ್ಳತನ ಮಾಡದೇ ಇರುವುದು, ಅಪರಿಗ್ರಹ ಎಂಬ ಪಂಚಶೀಲ ತತ್ವಗಳನ್ನು ಬೋಧಿಸಿದರು. ಮಹಾವೀರರ ಜನ್ಮದಿನದಂದು ಜೈನ ಧರ್ಮದವರು ಮೆರವಣಿಗೆ, ಪ್ರವಚನ ಮೂಲಕ ಅನೇಕ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದರು. ಇದೆಲ್ಲ ತಿಳಿದುಕೊಂಡ ನಂತರ ಮಹಾವೀರರ ಬಾಲ್ಯದ ಕತೆ ಹೇಳಬೇಕು ಅನಿಸುತ್ತದೆ. ಅದಕ್ಕೆ ನಾನು ಈ ಭಾಷಣದಲ್ಲಿ ಕಥೆಯನ್ನು ಹೇಳುತ್ತೇನೆ, ಕೇಳಿ. ಕೆಲವು ದಿನಗಳು ಕಳೆದ ನಂತರ ಯುವಕನಾದ ಮಹಾವೀರರು ಸುಂದರನಾದ ರಾಜಕುಮಾರವಾಗಿ ಬೆಳೆದರು. ಆತರ ಹೃದಯದಲ್ಲಿ ಜನರಲ್ಲಿ ಇರುವ ಸಾಮಾಜಿಕ ಮತ್ತು ಆರ್ಥಿಕತೆಯಲ್ಲಿ ಜಾತಿ, ಬಣ್ಣ, ಶ್ರೀಮಂತ, ಬಡವರು ಎಲ್ಲ ಕೆಟ್ಟಿದ್ದು. ಒಳ್ಳೆತನದ ಬಗ್ಗೆ ತುಂಬ ಯೋಚಿಸುತ್ತಿದ್ದರು. ಒಂದು ದಿನ ಹಗೆತನದ ಹಾದಿಯನ್ನು ಸ್ವೀಕರಿಸಲು ನಿರ್ಧರಿಸಿದರು. ಆದರೆ ಅವರ ಪೋಷಕರಿಗೆ ಕೇಳುತ್ತಾರೆ, ಆದರೆ ಅವರು ಒಪ್ಪುವುದಿಲ್ಲ. ಅವರ ತಾಯಿ ಆ ನಿರ್ಧಾರದ ಬಗ್ಗೆ ತುಂಬ ಚಿಂತಿಸುತ್ತಿದ್ದಳು. ಅವರ ಪೋಷಕರ ಪರಿಸ್ಥಿತಿ ನೋಡಿ ಅವರು ಬದುಕುವರೆಗೂ ಅವರು ಹೋಗಲು ಮುಂದಾಗಲಿಲ್ಲ. ಕೆಲವು ದಿನಗಳು ಕಳೆದ ನಂತರ ಅವರ ಪೋಷಕರ ಮರಣದ ನಂತರ ಅಣ್ಣನ ಹತ್ತಿರ ಹೋಗಿ, ಅಣ್ಣ, ನಾನು ಒಂದು ಹಾದಿಯನ್ನು ಹುಡುಕಿಕೊಂಡು ಹೋಗುತ್ತಿದ್ದೇನೆ. ಸ್ವಲ್ಪ ಹೊತ್ತಿನ ನಂತರ ಆತನು ತಪಸ್ವಿಯಾಗಲು ಅನುಮತಿ ಕೊಡುತ್ತಾರೆ. ಮಹಾವೀರರು ತನ್ನ ಎಲ್ಲ ಸಂಪತ್ತನ್ನು ಬಡ ಜನರಿಗೆ ಹಂಚುತ್ತಾನೆ. ತನ್ನ ಪಲ್ಲಕ್ಕಿಯೊಂದಿಗೆ ದೊಡ್ಡ ಜನಸಮೂಹದೊಂದಿಗೆ ಹೊರಡಲು ಸಿದ್ಧನಾದರು. ನಾನಾಕಂದ ಅಡವಿಗೆ ಹೋಗಿ ತನ್ನ ಬಟ್ಟೆ ಒಡವೆಗಳನ್ನು ಬಿಚ್ಚಿ ಅಣ್ಣನಿಗೆ ಕೊಡುತ್ತಾರೆ. ಆತರು ಅಶೋಕ ಮರದ ಕೆಳಗೆ ಕುಳಿತು ತಪಸ್ಸನ್ನು ಮಾಡುತ್ತಾನೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ.